ಇನ್ನು ರಾಜ್ಯಾದ್ಯಂತ ಈಗಾಗಲೇ ಆಪರೇಷನ್ BPL card ಶುರುವಾಗಿದೆ. ರಾಜ್ಯ ಸರ್ಕಾರ ಅಂಕಿಅಂಶಗಳನ್ನು ಇಟ್ಕೊಂಡು ಕಾರ್ಡ್ ಪರಿಷ್ಕರಣೆ ಮಾಡಲಾಗ್ತಾ ಇದೆ. ಈ ನಡುವೆ ಸಚಿವ ಮುನಿಯಪ್ಪರ ಮಾತು ಅಚ್ಚರಿ ಮೂಡಿಸಿದೆ.
ರಾಜ್ಯದಲ್ಲಿ ರದ್ದಾಗುತ್ತಾ ಬರೋಬ್ಬರಿ 13 ಲಕ್ಷ ಅನರ್ಹ BPL card. ಸ್ವಯಂ ಪ್ರೇರಿತವಾಗಿ BPLನಿಂದ APLಗೆ ಬರುವಂತೆ ಸಚಿವರ ಮನವಿ. ರಾಜ್ಯದಲ್ಲಿ ನಡೀತಿರೋ BPL card ಪರಿಷ್ಕರಣೆ ಸಂಬಂಧ ಸಚಿವ ಮುನಿಯಪ್ಪ ಉಡುಪಿಯಲ್ಲಿ ನಿನ್ನೆ ಮಾತನಾಡಿದ್ರು. ಈ ವೇಳೆ ಕೇಂದ್ರ ಸರ್ಕಾರವೇ ಕರ್ನಾಟಕದಲ್ಲಿ 7,70,000 ಅನರ್ಹ BPL card ಬಗ್ಗೆ ಮಾಹಿತಿ ನೀಡಿದ್ದು, ನಾವು ಕೂಡ ಒಟ್ಟು 13 ಲಕ್ಷ ಅನರ್ಹ BPL card ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದೀವಿ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಅಕ್ಟೋಬರ್ ಮೊದಲ ವಾರದಲ್ಲಿ ಆಪರೇಷನ್ BPL card ಸಂಬಂಧ ಸ್ಪಷ್ಟ ಚಿತ್ರಣ ಸಿಗಲಿದೆ ಅಂದ್ರು.
7,70,000 ಅವರು ಅನರ್ಹರಿದ್ದಾರೆ BPL ಅಲ್ಲಿರೋರು, ಇವರನ್ನ APLಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಾವೇ ಅಸೆಸ್ ಮಾಡಿರೋದು 13 ಲಕ್ಷ ಇದೆ. ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಕರೆಕ್ಟ್ ಪಿಕ್ಚರನ್ನು ಮಾಧ್ಯಮದವ್ರಿಗೆ ನಾನು ಕೊಡ್ತೇನೆ. ಈಗ ಯಾಕಂದರೆ ಶುರುವಾಗಿರೋದ್ರಿಂದ ನಾನು ಎಕ್ಸಾಕ್ಟ್ ಫಿಗರ್ಸ್ ಕೊಡೋಕ್ಕಾಗಲ್ಲ. ಕೇಂದ್ರದ ಮಾಹಿತಿ ಇರೋದ್ರಿಂದ ಕೇಂದ್ರದ ಹೇಳಿದ್ದೀನಿ. ನಾನು ಇನ್ನೂ ಒಂದು ಅಪೀಲ್ ಮಾಡ್ತೀನಿ, ಯಾರು ಅನರ್ಹರಿದ್ದೀರಿ ತಾವು BPLನಲ್ಲಿರೋರಿಗೆ ಅವಕಾಶ ಮಾಡಿಕೊಟ್ಟಾಗ್ತದೆ. ಸುಮಾರು 2 ವರ್ಷದಿಂದ ಕಾಯ್ತಾ ಇದ್ದಾರೆ. ತಾವು ವಾಲಂಟಿಯರಾಗಿ APLಗೆ ಬಂದರೆ ನಿಮಗೆ ಸ್ವಾಗತ ಮಾಡಿ.
ಸ್ವಂತ ಕಾರು, ಮನೆ ಕಟ್ಟಿದವರಿಗೆ BPL ಬೇಕಾ ಅಂದ್ರು ಸಚಿವ ಮುನಿಯಪ್ಪ. ಇನ್ನು ಇದೇ ವೇಳೆ ಸ್ವಂತ ಮನೆ ಕಟ್ಟಿದವರಿಗೆ, ಸ್ವಂತ ಕಾರು ಹೊಂದಿದವರಿಗೆ BPL card ಅವಶ್ಯಕತೆ ಇಲ್ಲ ಅಂತನೂ ಮುನಿಯಪ್ಪ ಹೇಳಿದ್ರು.
ಅಲ್ಲಿ ಟ್ಯಾಕ್ಸ್ ಕಟ್ಟಿದ್ದಾರೆ, ಅವರ ವಹಿವಾಟಿನಲ್ಲಿ ಟ್ಯಾಕ್ಸ್ ಕಟ್ಟಿರೋದಕ್ಕೆ ಹಾಕಲೇಬೇಕಾಗ್ತದೆ. ವೆಹಿಕಲ್ ಸ್ವಂತ ಇರೋರಿಗೆ ಬಿಲೋ ಪಾವರ್ಟಿ ಲೈನ್ ಅಕ್ಕಿ ಬೇಕಾಗಲ್ಲ. 7 ಎಕರೆ 7.5 ಎಕರೆ ಜಮೀನು ಇರೋರಿಗೆ ಇದು ಅವಶ್ಯಕತೆ ಇರೋಲ್ಲ. ಇದು ಭಾಳ ಜವಾಬ್ದಾರಿಯಾಗಿ ಗೈಡ್ಲೈನ್ಸ್ ಮಾಡಿದ್ವಿ. ಆ ಒಳಗಡೆ ಬರೋರ್ನ ಮಾತ್ರ ನಾವು APLಗೆ ಶಿಫ್ಟ್ ಮಾಡ್ತೀವಿ, ಮಿಕ್ಕ ಯಾರನ್ನೂ ಕೂಡ ಶಿಫ್ಟ್ ಮಾಡೋದು ಅಲ್ಲ. ಸ್ವಂತ ಮನೆ ಕಟ್ಟುವಂಥ ಶಕ್ತಿ ಇರೋನು, ಸ್ವಂತ ಕಟ್ಟೋರು ಇವತ್ತು ಎಷ್ಟು ಕಡಿಮೆ ಅಂದರೂ 5-10 ಲಕ್ಷ ರೂಪಾಯಿ, ಅದು ಬಹಳ ಕಡಿಮೆ ಖರ್ಚು ಅಂತ. 5 ಲಕ್ಷ ಇನ್ವೆಸ್ಟ್ ಮಾಡೋರು ಅವ್ರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ.
ವಿಷಯ ಏನು ಅಂದ್ರೆ, ರಾಜ್ಯದಲ್ಲಿ 75% ಜನ BPL card ವ್ಯಾಪ್ತಿಗೆ ಬರ್ತಾರೆ. ಅಂದ್ರೆ ರಾಜ್ಯದಲ್ಲಿ 1 ಕೋಟಿ 28 ಲಕ್ಷ BPL card ಇದ್ದು ಒಟ್ಟು 4 ಕೋಟಿ 50 ಲಕ್ಷ ಜನರು ಫಲಾನುಭವಿಗಳಾಗಿದ್ದಾರೆ. ಅನರ್ಹರ ಕಾರ್ಡ್ ರದ್ದು ಮಾಡಿ ಅರ್ಹರಿಗೆ ಯೋಜನೆಗಳನ್ನು ತಲುಪಿಸೋದು ಸರ್ಕಾರದ ಉದ್ದೇಶವಾಗಿದೆ. ಪ್ರಜ್ವಲ್, TV9, Udupi.